ಸುಖಧರೆ ನ್ಯಾಯಬೆಲೆ ಅಂಗಡಿಯಿಂದ ಅನ್ನಭಾಗ್ಯ ಯೋಜನೆಯ ರಾಗಿ ವಿತರಣೆಯಲ್ಲಿ ವಂಚನೆ ನಡೆದಿದ್ದು, ಅಂಗಡಿ ಮಾಲೀಕ ಪಡಿತರದಾರರಿಗೆ ಇಲಿ ಇಕ್ಕೆ ಮಣ್ಣು ಮಿಶ್ರಿತ ಕಳಪೆ ದರ್ಜೆಯ ರಾಗಿಯನ್ನ ವಿತರಣೆ ಮಾಡ್ತಾ ಇದ್ದು, ರಾಗಿ ಪಡೆದ ಗ್ರಾಮೀಣ ಪ್ರದೇಶದ ಪಡಿತರದಾರರು ಸರ್ಕಾರದ ವಿರುದ್ಧ ಆಕ್ರೋಶಗೊಂಡು ನಾಗಮಂಗಲ ಆಹಾರ ಇಲಾಖೆ ಸುಖಧರೆ ನ್ಯಾಯಬೆಲೆ ಅಂಗಡಿ ಮಾಲೀಕನಿಗೆ ಧಿಕ್ಕಾರ ಕೂಗಿ ಸಾಮೂಹಿಕವಾಗಿ ರಾಗಿಯನ್ನು ತೆಗೆದುಕೊಂಡು ಹೋಗಿ ಊರಿನ ಹೊರಭಾಗದ ತಿಪ್ಪೆಯಲ್ಲಿ ಸುರಿದು ಧಿಕ್ಕಾರ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ನ್ಯಾಯಬೆಲೆ ಅಂಗಡಿಗೆ, ನ್ಯಾಯಬೆಲೆ ಅಂಗಡಿಗೆ, ನ್ಯಾಯಬೆಲೆ ಅಂಗಡಿಗೆ. ಇಲ್ಲಿ ಈಕೆ ರಾಗಿ ಕೊಟ್ಟವ್ರೆ, ಅವು ತಿಪ್ಪೆಗೂ ಸುರಿಯೋಕ್ಕೂ ವೇಸ್ಟೇ ಐತೆ. ಬೆಲೆ ಅಂಗಡಿಯಲ್ಲಿ ಬರೋಂಥ ರಾಗಿ ಕಲ್ಲು ಮಣ್ಣು ಅಂತ ಕೊಡ್ತಾರೆ. ಬಡವ್ರಿಗೆ ಇರ್ತದೆ, ಇರಲ್ಲ ಅನ್ನೋರು ಇರ್ತಾರೆ, ಬಂದು ರಾಗಿ ತೊಗೊಬರ್ತಾರೆ. ಅದನ್ನೇ ಈ ಥರದ್ದು ಕೊಟ್ಟಿದ್ದಾರಲ್ಲ, ಸರ್ಕಾರಕ್ಕೆ ಏನು ಹೇಳಬೇಕು ಅಂತ ಹೇಳಿ.
ನಮ್ಮ ನ್ಯಾಯಬೆಲೆ ಅಂಗಡಿ ಮುದ್ನಳ್ಳಿಯವರು ಮಾತಾಡೋದು ಸರ್. ಈ ಸರಿ ಸೊಸೈಟಿಗೆ ಬಂದಂಥ ರಾಗಿ ಅಕ್ಕಿ ಇದರಲ್ಲಿ ರಾಗಿ ಒಂದಮ್ಮು ಈ ಮಿಲ್ಲಲ್ಲಿ ಯಾವ ರೀತಿ ಧೂಳು ಬರ್ತದೆ ಆ ರೀತಿ ಧೂಳು ತಂದು ಜನ ಕೊಡ್ತಾವ್ರೆ. ಜನ ಒಬ್ಬರೂ ತಗೊಂಡಿಲ್ಲ. ಇದ್ಯಾಕೆ ಈ ರೀತಿ ಅನ್ನೋದು ನೀವು ಅವ್ರು ಮೂಟ್ಕಟ್ಟೆ ತೊಗೊಂಡೋಗಿ ನಾಮಲಕ್ಕೆ ಬೇಕಾದ್ರೆ ಇದಕ್ಕೆ ಹೋಗಿ ಅಲ್ಲಿ ಮಾಜೂರು ಮಾಡಿಸಿ ಅಂತ ಅಂದರು. ಇದೇನು ನೀವು ಅನ್ನ ಉಣ್ತೀರೋ ಇಲ್ಲ ಮಣ್ಣು ತಿಂತೀರೋ ಇಲ್ಲ ಎಕಡೆ ಏನು ಬಾಯಿ ಏನು ಹೇಳಿ ತಿಂತೀರಾ, ಅನ್ನ ಉಣ್ಣೋದಿಲ್ವಾ? ಈ ರೀತಿ ಮಾಡಿ ಜನಕ್ಕೆ ತೊಂದರೆ ಕೊಡ್ತೀರಲ್ಲ. ಬರೀ ಸರ್ಕಾರದಿಂದ ಬರೋಂಥ ಸವಲತ್ತ 1 kg ಕಮ್ಮಿ ಕೊಟ್ಬಿಡ್ಲಿ, ಬರೋಂಥ ಸವಲತ್ತ ನ್ಯಾಯವಾಗಿ ಸೀದಾ ಜನರಿಗೆ ತಲುಪ್ತಿಲ್ಲ ಅಂತ ಅಂದರೆ ಈ ನ್ಯಾಯಬೆಲೆ ಅಂಗಡಿ ಯಾಕೆ? ಈ ಸಣ್ಣ ಪುಟ್ಟ ರೈತರ ಬೆಳೆಯೋಂಥ ಬೆಳೆಯೋರು ಬೆಳೆದೇ ಇರೋರು ಇರ್ತಾರೆ. ಇಂಥ ಸನ್ನಿವೇಶದಲ್ಲಿ ಆ ಜೀವನ ಮಾಡೋರು ಅದ್ರಲ್ಲಿ 2 kg ತೊಗೊಂಡೋಗಿ ತಿಂಗಳಾನ್ಗಟ್ಲೆ ಅದ ಜೀವನ ಮಾಡೋರು ಅವ್ರೆ. ಈ ರೀತಿ ಮಾಡಿದ್ರೆ ಸರ್ಕಾರದಿಂದ ಸವಲತ್ತು ಯಾಕೆ ಬೇಕು ಜನಕ್ಕೆ?
ನಾಗಮಂಗಲ ತಾಲೂಕಿನ ಹೊಣಕೆರೆ ಹೋಬಳಿಯ ಸುಖಧರೆ ನ್ಯಾಯಬೆಲೆ ಅಂಗಡಿ ಸಂಖ್ಯೆ 66ರಲ್ಲಿ ಸೀಗೆಕೊಪ್ಪಲು, ಬೊಮ್ಮನಾಯಕನಹಳ್ಳಿ, ಮಲ್ಲಸಂದ್ರ, ಮಠದ ಭುವನಹಳ್ಳಿ, ಮಲ್ಲನಾಯಕನಹಳ್ಳಿ ಗ್ರಾಮಗಳು ಒಳಗೊಂಡಂತೆ 586 ಪಡಿತರದಾರರು ಸರ್ಕಾರದಿಂದ ವಿತರಣೆ ಮಾಡುವ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ.
ಸೊಸೈಟಿಲಿ ಅಕ್ಕಿ ಕ್ಲೀನಾಗಿ ರಾಗಿ ಕೊಡ್ತಾಯಿಲ್ಲ, ಕಲ್ಮಣ್ಣು ರಾಗಿ ಅದು ಮನ್ಸು ತಿನ್ನೋದು ಇಲ್ಲ ಕೋಳಿ ಕೊಕ್ಕರು ತಿನ್ನೋಕ್ಕಾಗಲ್ಲ. ಅದು ಏನು ಮಾಡೋದು ಅಂತ ನಾವು ಕೇಳ್ತಾ ಇದ್ದೀವಿ. ಕೊಡೋದಿದ್ರೆ ಕ್ಲೀನಾಗಿರೋವ ಕೊಡಲಿ, ಇಲ್ಲದೆ ಬ್ಯಾಡಿ ಬಿಡಿ. ಅವರೆಲ್ಲ ಇದಕ್ಕೆ ಈ ಇದೇ ಸೌಲಭ್ಯ ಕಲ್ಮಣ್ಣು ರಾಗಿ ಕೊಡೋದು, ಮಿಲ್ನಲ್ಲಿ ಕ್ಲೀನ್ ಮಾಡ್ಕೊಡ್ತಾರಲ್ಲ ಅಂತವ.
ಇನ್ನು ನ್ಯಾಯಬೆಲೆ ಅಂಗಡಿಯ ಮಾಲೀಕ ಪ್ರತಿ ತಿಂಗಳು ಕೂಡ ಕಳಪೆ ದರ್ಜೆಯ ರಾಗಿಯನ್ನ ವಿತರಣೆ ಮಾಡ್ತಾ ಇದ್ದು, ಈ ಸಂಬಂಧ ಸಾಕಷ್ಟು ದೂರುಗಳು ಗ್ರಾಮಸ್ಥರಿಂದ ನೀಡಿದ್ರೂ ಆಹಾರ ನಿರೀಕ್ಷಕರು ಕ್ರಮ ವಹಿಸ್ತಾ ಇಲ್ಲ. ಆಹಾರ ಇಲಾಖೆಯು ಕೂಡ ಶಾಮೀಲಾಗಿದೆ ಅಂತ ಪಡಿತರದಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಬಂದೈತೆ ಒಳ್ಳೊಳ್ಳೆ ರಾಗಿ. ನಮ್ಮನೆ ನ್ಯಾಯಬೆಲೆ ಅಂಗಡಿಗೆ ನಾವು ಬೊಮ್ಮನಾಯಕನಹಳ್ಳಿಯವರು ನ್ಯಾಯಬೆಲೆ ಅಂಗಡಿಗೆ ಹೋದ್ರೆ ಕಲ್ಲು ಮಣ್ಣು ಇಲಿ ಇಕ್ಕೆ ಕೊಟ್ಟವ್ರೆ. ಇದನ್ನ ಉಣ್ಬೋದ? ನಾವು ತಿಪ್ಪಿ ಸುರಿದಿದ್ದೀವಿ.
ಮಣ್ಣೆ ತುಂಬಿಕೊಟ್ಟಿರೋದು, ಇನ್ನೇನು ಅವ್ರೇನು ರಾಗಿ ಕೊಟ್ಟಿದ್ದಾರೆ ನೋಡಿ, ಅಲ್ಲೇ ಅಷ್ಟು ರಾಗಿಯ.
ಅದನ್ನೇ ತೂಕ ಕೊಟ್ಟವ್ರಲ್ಲಿ ಇನ್ನೇನು.
ತಾಲೂಕಿನಲ್ಲಿರುವ 97 ನ್ಯಾಯಬೆಲೆ ಅಂಗಡಿಗಳಲ್ಲಿ ಶುದ್ಧವಾದ ರಾಗಿಯನ್ನ ವಿತರಣೆ ಮಾಡ್ತಾ ಇದ್ದು, ಸುಖದರೆ ಅಂಗಡಿ ಮಾಲೀಕ ಮಾತ್ರ ಕಳಪೆ ರಾಗಿ ನೀಡ್ತಾ ಇರೋದು ಖಂಡನೀಯವಾಗಿದೆ. ಈ ತಕ್ಷಣ ಅಧಿಕಾರಿಗಳು ಕ್ರಮ ವಹಿಸಬೇಕು ಅಂತ 6 ಗ್ರಾಮದ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ರಾಗಿನೂ ಗೊಬ್ಬರದೋಗದೆ, ಗೋಧಿ ಹಿಟ್ಟು ಗೊಬ್ಬರದೋಗದೆ. ಯಾರು ಕೊಟ್ಟಾರ ಅಲ್ಲಿ ನಮಗೆ ಸೊಸೈಟಿಲಿ ಕೊಟ್ಟದ್ದಂಗೆ ಗೋಧಿ ಹಿಟ್ಟು ಚೆನ್ನಾಗಿಲ್ಲ, ರಾಗಿನೂ ಚೆನ್ನಾಗಿಲ್ಲ.
ಅವ್ರು ಕೇಳ್ತಾರೆ ಗೋಧಿ ಹಿಟ್ಟು ತಗೋತೀರ ರಾಗಿ ತಗೋತೀರ ಅಂತ. ನಮ್ ಗೋಧಿ ಅಲ್ಲಿ ಎಡವಟ, ಅದು ಚೆನ್ನಾಗಿಲ್ಲ ಅಂತಾರೆ, ಏನ್ ಮಾಡೋದು?
ಅದು ಚೆನ್ನಾಗಿಲ್ಲ.
ಇದಾರೆ ತಂದಾರ ಏನಾರ ಮಾಡ್ಬೋದು, ಅದ್ ತಂದ್ ಏನ್ ಮಾಡೋದು?
ನಾವು ತಂದು ನೋಡಿದ್ರೆ ಜಡೆ ಬಂದದ ಒಳಗಡೆ
ಗೋಧಿ ಹಿಟ್ಟು ತಂದ್ ಏನ್ ಮಾಡೋದು?
ಅದು ಜಡೆ ಬಂದು ಹುಳ ಕೂತದೆ.
ನೋಡಿ ಕೊಟ್ಟವನಲ್ಲ.
ಆಗಲ್ಲ ಕಣಪ್ಪ, ತುಂಬಾ ಗಲೀಜಾಗಿ ಅದು ಊಟ ಮಾಡೋಕ್ಕಾಗತ್ತಾ? ನಾ ಕೇಳಕ್ ಹೋದ್ರೆ ಅದೇ ಬಂದಿರೋದು ಅಂತ ಹೇಳ್ತಾರೆ, ಅದು ಕೂಡ ನೇರ ಕೊಡಲ್ಲ. ಇದೇ ಥರನೇ ಕಣಪ್ಪ, ಅದು ಬಂದದ್ದು ಕೂಡ 15 ದಿವಸ 20 ದಿವಸ ಆದ್ರೂ ಕೊಡಲ್ಲ, ಒಂದು ಹೋಯ್ತು ಅಂತಾರೆ. ಇದು ಸುಗ್ದಾರೆ ಸೊಸೈಟಿ ಕಣಪ್ಪ. ನೀನು ಹೇಳ ಲೇ, ಇವ್ರು ಹೇಳ್ತಾರೆ ಬನ್ನಿ.
ಬೆಳೀತಾ ಇಲ್ಲ ನಾವು. ನಮಗೆ ಸೊಸೈಟಿ ರಾಗಿನೇ ಊಟಕ್ಕೆ. ಈಗ ಬರೀ ಮಣ್ಣು ಕಲ್ಲು ಕೊಟ್ಟವ್ರೆ, ಅವ ಮಾಡ್ಕೊಂಡು ತಿನ್ನಕ್ಕೆ ಆಯ್ತಾ ಇಲ್ಲ ಸ್ವಾಮಿ ನಮ್ಗೆ.